ನನ್ನ ಮೇಲೆ ನನ್ನ ಮೇಲೆ ಅನುಮಾನ ಪಡ್ತಾರ. ಆ ಏನ್ ಮಾಡಿದ್ದೆ ಅನ್ನೋ ಅಂತಾದಿವ್ರಿಗೆ ನನ್ನ ಮೇಲೆ ಅನುಮಾನ ಪಡ್ತಾರ. ಯಾರಾರ ಏನಾರ ಹೇಳ್ತಾರಂತ ಇವ್ರು ನಂಬಿಡ್ತಾರಂತ. ಯೋಚನೆ ಮಾಡೋ ಬುದ್ಧಿಲ್ಲ ಇವ್ರಿಗೆ. ಬರ್ಲಿ ಬರ್ಲಿ ಮನೆಗೆ, ನಾನು ಮಾತಾಡ್ಸೋದಿಲ್ಲ. ಎಷ್ಟು ಮಾತಾಡ್ಸಿದ್ರು ಮಾತಾಡೋದೇ ಇಲ್ಲ ನಾನು. ಏ ಕೆಮ್ಮಿ ಬಿಟ್ರೆ ನಾ ಮಾತಾಡ್ಬಿಡ್ತೇನೆ ನೋಡು. ಅ ಅ ಕೆಮ್ಮುದ್ ಬಿಟ್ಟು ವಾಂತಿ ಮಾಡ್ಲಿ ಇವ್ರು, ಮಾತಾಡೋದೇ ಇಲ್ಲ ನಾನು.
ಇದೇನ್ಪಾ ಇದು, ನನ್ನ ಹೆಂಡತಿ ಗರಂ ಆಗಿ ಕುಂತಾಳು, ಮಾತಾಡವಾಳು. ಎಲ್ಲ ಮುದುಕಿಂದ ಆಗಿದ್ ನೋಡಿ, ಕಿವುಡ್ ಮುದುಕಿಂದ. ಆ ಮುದುಕಿ ಮೊದ್ಲ ಕನಸು ಅಂತ ಹೇಳ್ಬೇಕಿಲ್ಲ, ಹೇಳೋ ಮಟ ಎಲ್ಲ ಹೇಳಿ ಲಾಸ್ಟಿಗೆ ಕನಸು ಅಂತ ಹೇಳಲಿಲ್ಲ. ಅದಕ್ಕೆ ನಾನು ಸಿಟ್ಟಿಗೆ ಎದ್ದು ಈಕಿನ ಬೇಯಾಕ ಹೋದ್ನೆ. ಅದೇನೇನ ಆಗ್ಬಿಡ್ತ. ಹೋಲ್ ಬಿಡಿಗ, ಅದನ್ನ ಯಾಕ ಈಗ ಈಕಿನ್ ಮಾತಾಡ್ಸ್ಬೇಕು ಹೆಂಗಾರ ಮಾಡಿ ಏನ್ ಮಾಡುದು? ಯಾಕ ಗಂಟ್ಲ ಕೆರ್ಸಾಕತ್ತತಿ? ಯಾರಾರ ಒಂದಿಸ್ ನೀರ್ ಕೊಟ್ರ ಚಲೋ ಆಕತಿ.
ಏ ಕೊಟ್ರ ಚಲೋ ಆಕತಿ, ನೀರ್ ಕೊಟ್ರ ಚಲೋ ಆಕತಿ, ಮ್ಯಾಲ ಅಂದ್ರೆ ಚಾ ಮಾಡಿ ಕೊಟ್ರ ಚಲೋ ಆಕತಿ. ಅ ಅ ನಾ ಎದಕ್ ಮಾತಾಡ್ಲಿ? ಮಾತಾಡುದಿಲ್ಲ ಅಂದ್ರೆ ಮಾತಾಡುದಿಲ್ಲ ನಾನು. ಕಲವ ಬಾರ ಪರಕ್ಕ ಬಾ, ಒಳಗಿತ್ತ ಬಾ.
ಅಲ್ಲ ಈಕಿನ ನಾ ಬಂದ್ ಎಷ್ಟೊತ್ತಾತಿಲ್ಲ, ಹೆಂಗ ಮಾತಾಡ್ಸ ಮಾತಾಡ್ಸಕತ್ತನಿ, ನನ್ ಕೂಡ ಮಾತಾಡ್ವಾಳು. ಆ ಪಾರಕ್ಕರ ಬಂದ್ ಗುಟ್ಲೆ ಒಳಗ್ ಕರಿತಾಳ ನೋಡು.
ಯಾಕ್ಲೆ ಕಲವ, ಏನಾತ ಹಿಂಗ್ಯಾಕ್ ಕುಂತಿ? ಆ ಏನಾಗಿಲ್ವಾ? ಏನಾಗಿಲ್ಲ ಪರಕ್ಕ, ಹಂಗ ಕುಂತನಿ, ಏನೇನು ಆಗಿಲ್ಲ. ಆಗುದಲ್ಲ ಆತಲ್ಲ, ಅಲ್ಲೇ ಗಿರ್ಜನ್ ಬಾಕಲಾಗ ಗಿರ್ಜನ್ ಮನಿ ಬಾಕಲಾಗ ಆತಲ್ಲ, ಆಗುದಲ್ಲ ಹಾಗೆ ಇನ್ನೇನೈತೆ? ಇನ್ನೇನ್ ಮಾಡುದಿಲ್ಲ, ಹೇಳುದಿಲ್ಲ, ಕೇಳುದಿಲ್ಲ, ಏನೇನು ಇಲ್ಲ.
ಪಾರಕ್ಕರ ಇದ್ಯಾಕ ಅತ್ತಿ ಆತ್ ನೋಡ್ರಿ ಇದು. ಎಷ್ಟೊತ್ತಾತ್ರಿ ನಾ ಇಲ್ಲಿ ಬಂದ್ ನಿಂತ ಮಾತಾಡ್ಸ ಮಾತಾಡ್ಸಕತ್ತ ನಾಗಳಿಂದ್ರ ಯಾಕ ಅನ್ವಾಳ್ರಿ ನನಗಿಕಿ ಮಕ್ಕ ಒಬ್ಬಿಸ್ಕೊಂಡು ಆಚೆ ಕಡೆ ಆಚೆ ಕಡೆ ಹೊಳ್ ಕುಂತಾಳ.
ಮಕ ಉಬ್ಬಿಸ್ಕೊಂಡ್ ಕುಂತಾಳಂದ್ರ ಹ್ಮ್ ಇಲ್ ತಡಿ, ಇವ್ರು ಮಾಡಿದ್ದಕ್ಕ ಮೂವತ್ತೆರಡು ಹಲ್ಲು ಈ ಅಂತ ತಕ್ಕೊಂಡು ಇವ್ರ ಮನಿಗ್ ಬಂದ್ಬಿಟ್ಲೆ ಸ್ವಾಗತ ಮಾಡ್ತಾನಿ. ಅಯ್ಯೋ ನನ್ ರಾಜ ಈಗ ಬಂದ್ರೆ, ಅಯ್ಯೋ ನನ್ ಗಂಡ ಈಗ ಬಂದ್ರೆ ಎಷ್ಟು ಚಂದ ಚಾಕು ತಗೊಂಡ್ ನನ್ ಹೊಡ್ಯಾಕ್ ಬಂದಿದ್ರಿ, ಅಯ್ಯೋ ಬಾಳ ದಂದಿರಿ, ಚಾ ಮಾಡ್ಕೊಡ್ಲೇನ ಉಪ್ಪಿಟ್ಟು ಮಾಡ್ಕೊಡ್ಲೇನ ಅಂತ ಹೇಳಿ ಅಡ್ಗೆ ಮಾಡಿ ಹಾಕ್ತಾನೆ ಇವ್ರಿಗೆ ಊಟಕ್ಕೆ.
ಕೈಯಾಗ ಚಾಕು ಹಿಡ್ಕೊಂಬಂದ್ರ ನಾನು ಚುಚ್ಚೇ ಬಿಟ್ಟೆನ? ಹಂಗ ಹಿಡ್ಕೊಂಡ್ ಬಂದಿದ್ನಷ್ಟ. ಏನು ಮಾತಾಡೇನೊಂದಿಟ್ಟು ಮಾತಾಡಿದ್ದು ಮೈ ಮೇಲೆ ಮೂಡಿದ್ದು ನಾವು. ಆ ಮುದುಕಿ ಹಂಗ ಹೇಳ್ತು, ಅದಕ್ಕೆ ಹಂಗ ಹೇಳಿ ನಾನು.
ಮುದಿಕೆ ಅಂದ್ಲು ಅನ್ಯ ಅಂದ್ರ ಪರಕ, ನಂದು ನಂದ್ ಯಾರು ಯೋಚನೆ ಮಾಡ್ತಾರ? ಏನ್ ಯೋಚನೆ ಮಾಡೋದನ್ನ ಇಲ್ಲನ ಪರಕ, ಕೇಳೋರ್ನ.
ಹೌದು, ಒಂದಿಟ್ಟು ಯೋಚನೆ ಮಾಡ್ಬೇಕಿತ್ತ, ಆದ್ರೆ ಆ ಟೈಮ್ನಾಗ ನನಗೆ ಯೋಚನೆ ಮಾಡಕ್ ಆಗ್ಲಿಲ್ಲ, ಅದಕ್ಕೆ ತಪ್ಪಾತು. ಅದಕ್ಕೆ ಏನ್ ಮಾಡ್ಬೇಕಂತ ಕೇಳ್ರಿ ಪರಕ್ಕರ.
ಏನ್ ಮಾಡ್ಬೇಕಂದ್ರ ನಾ ಏನ್ ಹೇಳ್ಬೇಕು ಪರಕ್ಕ, ನಾ ಏನ್ ಹೇಳ್ಬೇಕು? ಮಾಡೋದೆಲ್ಲ ತಾವ್ ಮಾಡ್ಯಾರ, ನಾ ಏನ್ ಮಾಡ್ಲಿ? ಈಗ ತಪ್ಪಾಗೈತಂದ್ರ ನಂದು ನಂದ್ ಯಾರು ಕೇಳ್ತಾರ? ಕೇಳ ಪರಕ್ಕ.
ಈಗೇನು ತಪ್ಪು ಮಾಡೇನಿ ತಪ್ಪು ಮಾಡೇನಿ ಅಂತೇಳಿ ಬಾಯ್ಲಿ ಹೇಳಾಕತ್ತಾನಿ, ಅದು ಸಾಲುದಿಲ್ಲನ? ಕಾಲಿಗೆ ಬೀಳ್ಬೇಕನ? ಕೇಳ್ರಿ ಪರಕರ.
ಮಾಡೋದೆಲ್ಲ ಮಾಡೆ ಕೈ ಮುಗಿಲೇನ ಕಾಲ್ ಬೀಳೇನ ಅಂದ್ರ ಮಾಡಿ ತಪ್ಪು ಸರಿ ಹೊಕ್ಕತನ? ನಾಲ್ಕು ಮಂದ್ಯಾಗ ಮರ್ಯಾದೆ ತೆಗ್ದಿದ್ದು ಹೊಳಿ ಬರ್ತತನ? ಕೇಳ ಪರಕ್ಕ. ಅಷ್ಟಕ್ಕೂ ನಾ ಏನ್ ಅವ್ರಂಗಲ್ಲ, ನನ್ ಕಾಲ್ ಬೀಳ್ರಿ ಸಾರಿ ಕೇಳ್ರಿ ಅಂತ ಹೇಳಾಕ ಅಂತ ಹೇಳ್ ಪರಕ್ಕ.
ಅಂದ್ರ ಅಂದ್ರ ನಾ ಯಾವತ್ತರ ಹೇಳೇನಿ ಕೈ ಮುಗಿ ಕಾಲಿಗೆ ಬೀಳು ಅಂತೇಳಿ? ನೀ ತಪ್ಪು ಮಾಡಿದಾಗ ನೀ ಎಷ್ಟು ತಪ್ಪು ಮಾಡಿರು ಮತ್ತು ಸುಮ್ಮನೆ ಅದೇನ್ ನಾನು. ಹೌದಿಲ್ಲ ಹೌದಿಲ್ಲ ರೀ ಪರಕರ? ಕೇಳ್ರಿ ಪರಕರ.
ಆ ನಾ ಎಷ್ಟು ತಪ್ಪು ಮಾಡಿರು ನೀವು ಸುಮ್ಮನಾದಿರಿ. ಹೌದು ಹೌದು, ಬರೀ ತಪ್ಪು ನಾ ಒಬ್ಬಕ್ಕೆ ಮಾಡ್ತೇನಿ. ಈ ಮನ್ಯಾಗ ಏನ್ ಮಾಡಿರು ತಪ್ಪು ನಂದೆ, ನಾ ಒಬ್ಬಕ್ಕೆ ತಪ್ಪು ಮಾಡ್ತೇನಿ, ನನಗೇನು ಬರುದಿಲ್ಲ. ಹೌದಿಲ್ಲ ಪರಕ್ಕ? ಹಂಗ ಅಂದ್ರಲ್ಲ ಪರಕ್ಕ, ಕೇಳ್ ಪರಕ್ಕ ಅವ್ರನ್ನ.
ನೋಡ್ದ ನೋಡ್ದ ನಾ ಏನ್ ಮಾತಾಡಿರು ಅದಕ್ಕೆ ಇನ್ನೊಂದು ಅರ್ಥನ ಹೇಳುದು ಬರೇ ಬರೇ ಇದ ಆತ. ಒಟ್ಟ ಪರಕರ ನಾ ಮಾತಾಡಿದ್ದು ನಾ ಏನ್ ಮಾತಾಡೇನ ಅನ್ನೋದು ಅರ್ಥನ ಮಾಡ್ಕೋದಿಲ್ಲಕ್ಕೆ ಬರೇ ಇದ ಆತ್ ನೋಡ್ರಿ ಪರಕರ. ಕೇಳ್ರಿ ಪರಕರ.
ಹೌದು, ನನಗೇನು ಅರ್ಥ ಆಗುದಿಲ್ಲ. ನನಗೆ ಯಾರು ಮಾತಾಡಿದ್ದು ಅರ್ಥ ಆಗುದಿಲ್ಲ, ನೀವು ಮಾತಾಡಿದ್ದು ಅರ್ಥ ಆಗುದಿಲ್ಲ, ನನಗೇನು ಅರ್ಥ ಆಗುದಿಲ್ಲ. ನಾ ಹುಚ್ಚಿ, ನನಗೇನು ಹೇಳಕ್ ಹೋಗ್ಬೇಡ್ರಿ. ನಾ ಹುಚ್ಚಿ, ನನಗೇನು ಹೇಳ್ಬೇಡ ಅಂತ ಹೇಳ್ ಪರಕ್ಕ.
ಹೊಗ್ಗು ಮರ, ನಾ ಎಲ್ಲ ಹಂಗಂದನಿ? ನಾ ಯಾವಾಗ ಹುಚ್ಚಂದೇನ್ರಿ ಪರಕರ? ಕೇಳ್ರಿ ಪರಕರ.
ಈಗರ ಈಗರ ಅಂದ್ರಲ್ಲ ಪಾರಕ್ಕ, ಅಷ್ಟೇನು ಅರ್ಥ ಆಗ್ಲಟ್ಟು ಹುಚ್ಚದನೇನೆ ನಾನು? ನನಗೂ ಎಲ್ಲ ಅರ್ಥ ಆಕತ್ತಂತ ಹೇಳಿ ಪಾರಕ್ಕ.
ಈಗೆಲ್ಲ ಅದು ಬೀಡನ್ರಿ ಪಾರಕರ. ಈಗ ಏನ್ರಿ, ಈಗ ಮಾತಾಡ್ತಾಳಿಲ್ಲ ನನ್ ಕೂಡ, ನನಗೆ ಊಟ ಕೊಡ್ತಾಳಿಲ್ಲ, ಈಗ ನನಗೆ ಹೊಟ್ಟೆ ಹಸ್ತತ್ರಿ ಪಾರಕರ. ಕೊಡ್ತಾರಿಲ್ಲ ಕೇಳ್ರಿ ಪಾರಕರ.
ಹಾ, ಊಟ ಊಟ ಬೇಕಾಗೈತಿ ಈಗ, ಹೊಟ್ಟೆ ಹಸ್ತತಲ್ಲ, ಅದಕ್ಕೆ ನಾನು ನೆನಪಾಗೇನಿ. ಇಲ್ಲ ಅಂದ್ರೆ ನನ್ನ ಕಾಲನ್ ಕಸ ಕಾಲನ್ ಕಸ ಮಾಡ್ತಾರ ಇವ್ರು. ನನ್ನ ನೀ ಮನಿ ಆಳ್ ಮಾಡ್ಯಾರನ ಕೇಳ್ ಪಾರಕ್ಕ.
ಅಂದ್ರ ನಾಳೆನ ಮತ್ತೆ ಈ ಮನಿಗೆ ನಾ ದುಡ್ಡು ತಂದು ಹಾಕುದಿಲ್ಲ, ನಾನು ಏನು ಹಾಳು ಮಾಡ್ಯಾಳ ಕೇಳ್ರಿ ಪಾರಕರ.
ಅಂದ್ರ ದುಡ್ಡು ತಂದು ಹಾಕ್ತೇನಂದ್ರ ಮತ್ ನಾ ಒಬ್ಬಾಕೆ ತಿಂತೇನೇನ, ತಾವು ತಿನ್ನುದಿಲ್ಲ ಕೇಳ್ ಪಾರಕ್ಕ.
ಈಗೇನ್ರಿ ಪಾರಕರ, ಜಗಳ ಮುಗಿಸಿ ಸುಮ್ಮನೆ ಮಾತಾಡ್ತಾಳೋ ಇಲ್ಲ ಕೇಳ್ರಿ ಪಾರಕರ. ಇಲ್ಲ ಅಂದ್ರೆ ಅದು ಮುಂದಿನ ಕತಿ ಬ್ಯಾರೆನೇ ಐತಿ.
ಮುಂದಿನ ಕತಿ ಬೇರೆ ಐತಂದ್ರ ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ತಾರನ? ಹಾ, ಹಾಕಿರ್ ಹಾಕ್ಲೇಳು, ಹೊಕ್ಕೆ ನಾನು ನನ್ನ ತವ್ರ ಮನಿಗೆ. ನನ್ನ ಅಂತಾಮ್ರದಾರ ನನ್ನ ನೋಡ್ಕೊಳಕ. ಇಲ್ಲೇ ನಾ ಏನ್ ದೊಡ್ಡ ಮಹಾರಾಣಿಗತೆ ಇಲ್ಲ, ಮನಿ ಆಳ್ ನೋಡ್ಕೊಂಡಂಗ್ ನೋಡ್ಕೋತಾರ ನನ್ನ. ಅಲ್ಲಿ ಹೋದ್ರ ನಮ್ಮ ಅಂತಾಮ್ರು ಚಂದಾಗಿ ನೋಡ್ಕೋತಾರ, ಹೊಕ್ಕೆ ನಾನು.
ಹ್ಮ್ ಹೌದು ಹೌದು, ನಾ ನೋಡ್ಲಿ ತವ್ರ ಮನಿಕಿದು ಅಂತ ನೋಡ್ಕೋತಾರಂತ. ಮನಿಗೆ ಹೋದ್ರ ಬಾ ಅನ್ನೋದಿಲ್ಲ, ಮನಿ ಬಿಟ್ಟು ಹೊಕ್ಕಾಳಂತೀಕಿ. ಈಗೇನ ಮುಗಿಸ್ತಾಳ ಇಲ್ಲ ಕೇಳ್ರಿ ಪಾರಕರ ಈ ಜಗಳಾನ.
ಮುಗಿಸ್ತಾಳನ ಇಲ್ಲ ಅಂದ್ರ ನಾ ಏನ್ ಚಲೋ ಮಾಡಿಲ್ಲ ಪಾರಕ್ಕ ಇದನ್ನ, ಅವ್ರ ಚಲೋ ಮಾಡ್ಯಾರ, ಅವ್ರಿಗೆ ಮುಗಿಸ್ಕೊಂಡ್ ನನ್ನ ಏನು ಕೇಳಾಕ ಹೋಗ್ಬೇಡ ಅಂತ ಪಾರಕ್ಕ.
ಆತಾತ, ನನ್ನ ಏನು ಕೇಳಕ್ ಹೋಗ್ಬೇಡ ನೀನು, ನಾನು ನೀನೇನು ಕೇಳುದಿಲ್ಲ. ನನಗೆ ನಿನಗೆ ಸಂಬಂಧ ಇಲ್ಲ ಇವತ್ತಿಂತ್ರ. ನಾನು ಈ ಮನ್ಯಾಗ ಇರುದೇ ಇಲ್ಲ, ಮನಿ ಬಿಟ್ಟು ಹೊಕ್ಕೇನಂತ ಹೇಳ್ರಿ ಪಾರಕರ.
ಆತ, ನಾನು ಮನಿ ಬಿಟ್ಟೋಕೇನಂತ ಹೇಳ್ ಪಾರಕ್ಕ, ನಾನು ಹೋಗೇ ಬಿಡ್ತಾನೆ ಸದ್ಯ, ಹೇಳ್ಬಿಡ್ ಪಾರಕ್ಕ. ಹಂಗಂತ ಹೇಳ್ ಪಾರಕ್ಕ, ಹಿಂಗಂತ ಹೇಳ್ ಪಾರಕ್ಕ ಅಂತೇಳಿ ತಾವ ತಾವ ಎಲ್ಲಾ ಹೇಳ್ಕೊಂಡು ಹೋಗೇ ಬಿಟ್ರ. ನನಗ್ ಮಾತಾಡಕ್ ನಡಕ್ ಟೈಮ್ ಕೊಟ್ರಲ್ಲ ನಾ ಮಾತಾಡುದು, ತಮಗ್ ತಾವ ಮಾತಾಡುದು ಎರಡು, ಮತ್ತೆ ನಡಕ್ ನನ್ನ ಹೆಸರು ಬೇರೆ, ಹೇಳ್ಪಾರಕ್ಕ ಹೇಳ್ಪಾರಕ್ಕ ಅಂತ ಹೇಳಿ. ಎಲ್ಲಿ ಹೋಗ್ತಾರ ಇಬ್ರು ಮನಿ ಬಿಟ್ಟ, ಮತ್ತು ಇಲ್ಲೇ ಬರ್ತಾರ. ಹ್ಮ್, ಹೆಂಗಾರ ಮಾಡಿ ಇವ್ರಿಬ್ರು ಜಗಳ ಬಗೆಹರಿಸ್ಬೇಕಲ್ಲ, ಇದಕ್ಕ ಏನ್ ಮಾಡುದಂತ ಯೋಚನೆ ಮಾಡೋಣ. ನೋಡಿದೆನ ನೋಡಿದೆನ ಪಾರಕ್ಕ ಹೆಂಗ್ ಮಾತಾಡ್ತಾನ ನನ್ ಗಂಡ? ಒಂದ್ ಈಟರ ತಾ ತಪ್ಪ ಮಾಡೇನ ಅನ್ನೋದು ಐತೆ ಅವಂಗ, ಮತ್ತು ನನ್ನ ಬೈತಾನ, ನಾನು ಅವ್ರನ್ನ ಅರ್ಥ ಮಾಡ್ಕೋದಿಲ್ಲಂತ. ಹೋಗ್ಲಿ ಬಿಡ್ಲೆ ಕಲವ, ಹಂಗ ಮತ್ ಗಂಡ ಹೆಂಡತಿ ಜಗಳ ಅಂದ್ರೆ ನೀವೊಂದ್ ಅನ್ನೋದು ಅವಂದ್ ಅನ್ನೋದು ಇರುದೇ ಅದ, ಅದನ್ನ ಯಾಕೆ ಮುಂದುವರಿಸ್ತೀರಿ? ಹೋಗ್ಲಿ ಬಿಡಿಗ, ಮರ್ತ್ ಬಿಡದನ್ನ.
ಕಲ್ಲವ, ಅಯ್ಯೋ ನನ್ ಗೆಳತಿ, ನಿನಗೆ ಹಿಂಗಾಬಾರ್ದಾಗಿತ್ತ. ಏನಾತ ನನ್ ಗೆಳತಿ ನಿನಗ? ಏನಾಯ್ತು ಇದೇನಾಯ್ತು ವಿಧಿಯಾಟ, ನಿನ್ ಗಂಡಿಲ್ಲ ನಿನ್ ಜೊತೆಗೆ, ಏನಿದು ನಿನ್ನ ಸಂಕಟ?
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿಗೆ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಹಂಗನ್ಬೇಡ ಕಲವ, ಹಂಗ ಅನ್ನಕೋಬೇಡ ನೀನು. ನೀ ಹಂಗಂದ್ರ ನನಗೆ ಹೊಟ್ಯಾಗ ಸಂಕಟಕತ್ ಕಲವ. ಎದಕ್ಕೂ ಹೆದರ್ಬಾರ್ದ, ಹೆದರಾಕ್ ಹೋಗ್ಬಾರ್ದು ಎದಕ್ಕೂ. ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾನೇ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾನೇ ನನ್ನ ಮಾತು ಸುಳ್ಳಲ್ಲ.
ಕಲ್ಲವ, ಹೆದ್ರಾಕೋಬೇಡಿ ನೀ. ಯಾಕೆ ಹೆದರ್ಬೇಕು? ಹಾ, ನೀ ಏನ್ ತಪ್ಪು ಮಾಡಿ? ಮಾಡಿದ್ದೆಲ್ಲ ಅವ ತಪ್ಪು, ನಿನ್ ಗಂಡ ಮಾಡ್ಯಾನ. ನೀ ಎದಕ್ಕ ನೀ ಎದಕ್ಕೆ ಹೆದರ್ತಿ? ಹೆದ್ರಾಕ್ ಹೋಗ್ಬೇಡ ನೀನ. ನಿನ್ನ ಮನೆ ಬಿಟ್ಟು ಹೊರಗಾಕ್ತಾರ ನಿನ್ ಗಂಡ? ಎಷ್ಟ್ ಎಷ್ಟು ಧೈರ್ಯ ಇರ್ಬೇಕು ಅವಂಗ. ಆ ನಡಿ ನಡಿ, ಹೋಗು ನಡಿ, ಕೇಳೇ ಬಿಡು ನಾವು.
ಗಿರ್ಜವ, ಹೋಗ್ಲಿ ಬಿಡಿಗ, ಜಗಳ ಎದಕ್ ಮುಂದುವರ್ಸುದು? ಈಗ ಮೊದ್ಲೇ ಜಗಳ ಮಾಡಿ ಬಂದಾಳಕಿ, ಹೋಗ್ಲಿ ಬಿಡ. ಈಗ ಮತ್ತೆ ಸಮಾಧಾನ ಅಕ್ಕಾರ ಹಂಗ ಅವೇನಿಕೆ ಹೊರಗೆ ಹೋಗಂದಿಲ್ಲ ಮನಿ ಬಿಟ್ಟ.
ಪಾರಕ್ಕ, ನಿನಗ್ ಗೊತ್ತಿಲ್ಲ, ಕೈ ಬಿಟ್ರ ಹಂಗ ಅವ್ರು. ಕೇಳ್ಬೇಕು, ನಾವು ಕೇಳ್ಬೇಕು. ಇಲ್ಲ ಅಂದ್ರ ಅವ್ರು ತಲಿ ಮೇಲೆ ಬಂದ್ ಕುಂದಿರ್ತಾರ ಅವ್ರ ಗಂಡುಗಳು. ಬಾಲೆ ಕಲ್ಲವ, ಹೋಗಿ ಕೇಳೇ ಬಿಡುನ್ ಬಾ. ನಾ ಇವತ್ತ ಇವತ್ತು ಯಾರ್ರಾಗ ಒಂದ್ ಆಗೇ ಬಿಡ್ಲಿ. ಅವ್ರು ಇರ್ಬೇಕು ಮನ್ಯಾಗ ಒಂದು, ಇಲ್ಲ ನೀ ಇರ್ಬೇಕು. ಯಾರ್ರಾಗ ಒಂದ್ ತೀರ್ಮಾನ ಮಾಡೇ ಬಿಡುನ್ ಇವತ್ತ.
ಈಕೆ ಎಲ್ಲಿಂದ ಬಂದ್ಲೇಕಿ ಗಿರ್ಜಾವ? ನಾ ಹೆಂಗಾರ ಮಾಡಿ ಅವ್ರ ಜಗಳ ಮುಗಿಸಿ ಇಬ್ರು ಗಂಡ ಅಂತೀನಿ ಒಂದ್ ಮಾಡಿ ಅವ್ರ ಮನೆಗೆ ಆಕಿನ್ ಕಳಿಸ್ಬೇಕಂತಾನಿ. ಈಕೆ ಬಂದ್ಲೆ ನಡಕ, ಯಾರಾಗ ಒಂದ್ ತೀರ್ಮಾನ ಮಾಡೇ ಬಿಡು ಅಂತೇಳಿ. ತಿಂತಾರ ಮತ್ತೆ ತಿಂತಾರ, ಕಿಡ್ಡಿ ಹಚ್ಚಾರ ನಡಕ. ಅವ್ರೊಂದ್ ಈ ಜಗಳ ಮಾಡಿರ್ತಾರ, ಇವ್ರು ಮತ್ತೆ ಮ್ಯಾಲ ಒಂದಿಟ್ಟು ತುಪ್ಪ ಹೆಸರಿ ಕಿಡ್ಡಿ ಹಚ್ಚದ ದೊಡ್ಡ ಗುಡ್ಡನ ಮಾಡಿಬಿಡ್ತಾರ, ಗುಡ್ಡಕ್ಕೆ ಬೆಂಕಿ ಹಚ್ಚುವಂಗ.
ಏನಾರ ಅಂದಿನ ಪಾರಕ್ಕ?
ಆ ಆ ನಾ ಏನಂದಿಲ್ಲ ಏನಂದಿಲ್ಲ. ಈಗ ಹೋಗ್ಲಿ ಬಿಡಾಕಿ, ಮೊದ್ಲೇ ಜಗಳ ಮಾಡಿ ಬಂದಾಳು, ಒಂದಿಟ ಕುಂದ್ರಾಕ್ ಬಿಡು ಆಕಿನ್ ಪಾಪ, ಒಂದಿಟ್ ಸಮಾಧಾನ ಮಾಡ್ಕೊಲಕ್ಕಿ, ಆಮೇಲೆ ನೋಡುನಂತದನ್.
ಗೌಡ್ರ, ಇಲ್ಲೇನ್ ಮಾತಾಡೋದು ಬರ್ರಿ ಮನ್ಯಾಗ, ಅಲ್ಲೇ ಚಾದ ಅಂಗಡಿ ಮುಂದ್ ಕುಂತ್ ಮಾತಾಡೋನ್ ಬರ್ರಿ, ಅಲ್ಲೇ ಚಾ ಕುಡ್ಕೊಂತ. ಅಯ್ಯೋ ಬಾರೋಪ, ಇಲ್ಲೇ ಮಾಡಿಸ್ತಾನ ಬಾ ನಾ ಚಾ. ಚಾ ಕಾಸ್ತಾಳ್ ಬಾ ನನ್ ಸೊಸಿ, ಹೇಳ್ತಾನಿ, ಇಲ್ಲೇ ಕುಡ್ಕೊಂತ ಇಲ್ಲೇ ಕುಂತ್ ಮಾತಾಡೋಣಂತ ಬಾ. ನೀನ್ ಬಂದಾರ ಬಾ ನೀ ಒಳಗ.
ಹಾ, ಕರ್ಕೊಂಡ್ ಬಂದ್ರೆ ಚಲೋ ಆತ್ ನೋಡು, ನಿಮ್ದ ದಾರಿ ಕಾಯಕತ್ತಿದ್ ನಾನು.
ಹಾ, ನೀ ಹೇಳಿದ್ದೆಲ್ಲ ಇವ ಚಾದ ಅಂಗಡಿ ಮುಂದೆ ಇದ್ದ, ಕರ್ಕೊಂಡ್ ಬನ್ನಿ. ಏನಾತು, ಏನ್ ಇವ್ರ ಜಗಳ, ಏನ್ ಹಕೀಕತಿ?
ಪಾರಕ್ಕ, ತಡಿ ಒಂದ್ ನಿಮಿಷ. ಮೋಸ ಮಾಡಲೆಂದೆ ನೀನು ಬಂದೆಯಾ, ನಕ್ಕ ಹಾಗೆ ನಟನೆ ಮಾಡಿ ನಿಂತೆಯ, ನನ್ನ ಗೆಳತಿ ಮೇಲೆ ಅನುಮಾನ ಪಟ್ಟೆಯ, ಆಕಿನ ಮನೆ ಬಿಟ್ಟು ಹೊರಗೆ ಅಟ್ಟಿದೆಯಾ. ಎಷ್ಟು ಎಷ್ಟು ಧೈರ್ಯ ನಿಮಗ? ಆ ನನ್ನ ಗೆಳತಿ ಮೇಲೆ ಅನುಮಾನ ಪಡ್ತೀರಾ ನೀವು? ಆ ಅಂತ ಕೆಲಸ ಮಾಡ್ತಾಳು ನನ್ನ ಗೆಳತಿ, ಹೆಂಗ ಅನುಮಾನ ಪಟ್ರಿ ನೀವು? ಹೌದು, ನಾ ಒಪ್ಕೋತೇನಿ, ಆಕಿ ಜಗಳ ಮಾಡ್ತಾಳೆ, ಜಗಳ ಗಂಟೆದಾಳ, ಅದನ್ನ ಒಪ್ಕೋತೇನೆ ನಾನು. ಆಕಿ ಬರೀ ಎಲ್ಲಾರು ಕೂಡ ಜಗಳ ತೆಗಿತಾಳೆ, ನ್ಯಾಯ ತೆಗಿತಾಳೆ, ಅದನ್ನು ಒಪ್ಕೋತೇನೆ ನಾನು. ಮನ್ಯಾಗ ಹೊರೆ ಮಾಡೋದಿಲ್ಲ, ಅದನ್ನು ಒಪ್ಕೋತೇನೆ ನಾನು. ಆದ್ರ ಆದ್ರ ನೀವು ಅನುಮಾನ ಪಟ್ಟಿದ್ದು?
ಕಿಂಗ್ ಗಿರ್ಜೋ ನಾನು ಹೊಗಳಾಕತ್ತಾಳೋ ಏನು ಬೇಯಾಕತ್ತಾಳೋ ಒಂದು ತಿಳಿವಲ್ದ. ಇರ್ಲಿ, ಆದ್ರೂ ನನ್ ಗಂಡನ್ ಕೂಡ ಜಗಳ ಮಾಡಕತ್ತಾಳಲ್ಲ, ಮಾಡ್ಲಿಕ್ಕೆ.
ನೀವು ಹೆಂಗ್ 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 ಮನಿ ಬಿಟ್ಟು ಹೊರಗೆ ಹಾಕ್ತೀರಿಕಿನ? ಆ ಆಕಿಗೆ ಯಾರು ಇಲ್ಲ ಅಂತ ಮಾಡಿರಿ. ನಾವ್ ಅದೇ ಆಕಿ ಗೆಳತ್ಯಾರ, ನಾವ್ ಇಟ್ಕೋತೇವ್. ನೀವು ಮನಿ ಬಿಟ್ಟು ಹೊರಗೆ ಹಾಕಿದ್ರ ನನ್ನ ಗೆಳತಿನ ಬಾಯಿಗೆ ಬಂದಂಗೆ ಬೇದ ಮನಿ ಬಿಟ್ಟು ಹೊರಗೆ ಹಾಕ್ತೀರಿ ನೀವು. ಎಷ್ಟು ಎಷ್ಟು ಧೈರ್ಯ ನಿಮಗ? ಇವತ್ತು ಯಾಡ್ರಾಗ ಒಂದು ತೀರ್ಮಾನ ಆಗೇ ಬಿಡ್ಲಿ. ಆ ಮನ್ಯಾಗ ನೀವ್ ಇರ್ಬೇಕು ಒಂದು, ಇಲ್ಲ ನನ್ನ ಗೆಳತಿರ್ಬೇಕು.
ಗಿರ್ಜಾಕರ, ಇದ ನಿಮಗ್ ತಿಳಿದಿಲ್ರಿ. ನಾ ಏನ್ ಆಕಿಗೆ ಮನಿ ಬಿಟ್ಟು ಹೋಗಂದಿಲ್ರಿ. ಆಕಿನ ಎಲ್ಲಾರಿ ಚಲೋ ಮಾಡಿದ್ದ, ಆಕಿನ ಜಗಳ ಮಾಡಿ ಮನಿ ಬಿಟ್ಟು ಬಂದಾಳ್ರಿ. ನಾ ಏನ್ ಮಾಡ್ಲ್ರಿ ಅದಕ್ಕ?
ಗಿರ್ಜವ, ಒಂದೀಟ ಸುಮ್ನೆ ಇರು, ಇಲ್ಲಿ ಜಗಳ ಬಗ್ಗೆ ಹಚ್ಚಕತ್ತೆ ನಾವು, ಮತ್ತಟ್ಟು ಜಗಳ ಹಚ್ಚೋದ್ ಬೇಡ, ಒಂದೀಟ ಸುಮ್ನೆ ಇರು, ಮಾತಾಡುನಂತ.
ಪಾರಕ್ಕ, ನಿನಗೆ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ ಇವ್ರು ಮಾಡೋದು. ನಾವು ಸುಮ್ಮನೆ ಹಾಕೇವಿ, ಎಲ್ಲದಕ್ಕೂ ಸುಮ್ಮನೆ ಹಾಕೇವಿ. ಇವ್ರು ಏನು ಕೇಳುದಿಲ್ಲ ಅಂತ ಹೇಳಿ ನಮ್ಮ ಮ್ಯಾಲ ಹಂಗ ದರ್ಪಣ ತೋರಿಸ್ತಾರ ಇವ್ರು. ಇವ್ರನ್ನ ಹಿಂಗ ಬಿಟ್ರೆ ಆಗೋದಿಲ್ಲ ಪಾರಕ್ಕ, ನಾವು ಎದುರು ನಿಂದಿರ್ಬೇಕು, ಅಂದಾಗ ಸುಮ್ಮನೆ ಇರ್ತಾರ ಇವ್ರು.
ಹ್ಞೂ ಹ್ಞೂ ಆತ್ ತಡಿ, ಮಾತಾಡ್ ಬಗೆಹರ್ಸುನು ಒಂದಿಟ. ಅವ್ರಿಬ್ರದ್ದು ಗಂಡ ಹೆಂಡತಿದು. ನೀ ಏನ್ ಬಾ ಬಾಯ್ ಮಾಡ್ಬೇಡ ತಡಿ, ಒಂದಿಟ ಸುಮ್ಮನೆ ಇರು. ನೋಡ್ಪಾ ಬಸಪ್ಪ, ಹಂಗ ಹೆಂಡತಿ ಮ್ಯಾಲ ಅನುಮಾನ ಪಟ್ಟಿದ್ದು ನಿಂದು ತಪ್ಪೈತಿ. ಹಂಗ ಮಾತಾಡ್ಬಾರ್ದಿತ್ತ. ನಿನಗೂ ಅದು ಯೋಚನೆ ಮಾಡಕ ಆಗ್ಲಿಲ್ಲ. ಆ ಮುದುಕೇನ ಹೇಳ್ತಾ ನೀನು ಹಂಗ ಹಂಗ ಸಿಟ್ನ್ಯಾಗ ಏನೇನ ಅಂದ್ಬಿಟ್ಟೆ. ಈಗ ಇದನ್ನ ಮುಂದುವರ್ಸ್ಕೊಂಡು ಹೋಗಾಕ್ ಹೋಗ್ಬೇಡ್ರಿ. ನಿನ್ ಹೆಂಡತಿ ಅಂತಕ ತಪ್ಪಾತಂತ ಕೇಳಿ ಆಕಿನ ಮನಿಗ್ ಕರ್ಕೊಂಡು ಹೋಪ.
ಹೌದ್ರಿ ಪಾರಕರ, ನಾನು ಅನುಮಾನ ಪಡ್ಬಾರ್ದಿತ್ತು. ಅದೇನ ಸಿಟ್ಟಿನ ಹೇಳದಾಗ ಹಂಗ ಆಗ್ಬಿಡ್ತ್ರಿ, ಅದು ನನಗೆ ಅರ್ಥ ಆತ್ರಿ. ಆಮೇಲೆ ನಾ ಮನಿಗೆ ಬಂದಿಂದ ಆಕಿನ್ ಮಾತಾಡ್ಸಕ್ ಎಷ್ಟು ಇದನ್ ಮಾಡೀನ್ರಿ, ಆಕೆ ಮಾತಾಡ್ಲಿಲ್ರಿ. ಸಿಟ್ಟು ಮಾಡ್ಕೊಂಡ್ ಕುಂತು ಹಂಗ ಮಾತಿಗೆ ಮಾತು ಮಾತಿಗೆ ಮಾತು ಆಕೆ ಒಂದಂದ್ಲು ನಾನೊಂದಂದ್ಲು, ಹಂಗ ಜಗಳ ಚಾಲು ಆಗ್ಬಿಡ್ತ್ರಿ. ಸಿಟ್ನ್ಯಾಗ ಆಕಿ ಬಂದ್ಬಿಟ್ಲು ನೋಡ್ರಿ ಮನಿ ಬಿಟ್ಟು ನಿಮ್ಮ ಮನಿ ಕಡೆ. ಹಂಗ ನೋ ಮಾರಾಯ, ಅದದು ಸಿಟ್ಟಿನ ಹೇಳದಾಗ ಅವ್ರೊಂದಂತಾರ ನಾವೊಂದಂತೇವೆ, ಹಂಗ ಜಗಳ ದೊಡ್ಡದಾಗ್ಬಿಡ್ತದ, ಏನ್ ಇರುದಿಲ್ಲ, ಅಷ್ಟ ಮುಗಿಸ್ಬಿಡ್ರದನ್ನ. ಆ ತಗೋರಿ, ನೀವಿಬ್ರು ಹೇಳಾಕತ್ತೀರಲ್ಲ, ನನ್ನ ತಪ್ಪಿಂದ ನನಗೆ ಗೊತ್ತಾಗೈತಿ, ನನ್ನ ತಪ್ಪು ಏನಂತ ಹೇಳಿ ನಾನು ನನ್ನ ಹೆಂಡತಿ ಹೆಂಡತಿ ಅಂತ ಕ್ಷಮೆ ಕೇಳಿ ಆಕಿನ ಮನೆಗೆ ಕರ್ಕೊಂಡು ಹೋಕೇನಂತ.
ನೋಡ್ಲೇ ಕಲವ, ಯೋಚನೆ ಮಾಡು. ಹ್ಞೂ, ಅಂತಿಂತಾದಲ್ಲಿದು ದೊಡ್ಡ ಜಗಳಿದು, ಯೋಚನೆ ಮಾಡು.
ಅಷ್ಟ್ ಮಾಡ್ಪ, ನಮಗೂ ಅದ ಬೇಕಾಗೈತಿ. ಹೋಗ್ ನಿನ್ ಹೆಂಡತಿ ಅಂತಕ ತಪ್ಪಾತಂತ ಕೇಳ್ಕೊ. ಪಾಪಕಿಗೆ ಸಿಟ್ಟು ಬಂದ್ಬಿಟ್ಟತಿ. ಮತ್ ನೀ ಹಂಗ ಮಾತಾಡ್ಬಾರ್ದಿತ್ತ, ಮಾತಾಡಿಯ. ಆಕಿದೆಂತ ಸಿಟ್ಟು ತಗೋ, ಕರತತಿ ಸಿಟ್ಟು.
ಏ ನಾನು ಮಾಡಿದ್ದು ತಪ್ಪಾಗೈತಿ, ಹಂಗ ಮಾತಾಡ್ಬಾರ್ದಿತ್ತು, ನಾನು ಅನುಮಾನ ಪಡ್ಬಾರ್ದಿತ್ತ. ಆ ಮುದುಕಿ ಮಾತು ಕೇಳಿ ಅನುಮಾನ ಪಟ್ಬಿಟ್ನಿ, ನಂದು ತಪ್ಪಾಗೈತಿ, ಹೋಗ್ಲಿ ಬಿಡು. ಅದನ್ನೆಲ್ಲ ಬಿಟ್ಟು ಬಾಯಿಗೆ ಮನಿಗೆ ಮನಿಗೆ ಹೋಗಿ ಊಟ ಮಾಡು, ನನ್ನ ಹೊಟ್ಟೆಸ್ತದ ನನಗೂ.
ಅಂದ್ರ ನಿಮಗ್ ಹೊಟ್ಟೆ ಹಸ್ತತಂತೇಳಿ ಆಕಿನ ಮನಿ ಕರಿಯಾಕತ್ತೀರನ ನೀವು ಊಟಕ್ಕೆ ನೀಡಾಕ? ಇಲ್ಲ ಅಂದ್ರೆ ನೀವೇನ್ ಕರಿತಿದ್ದಿಲ್ಲ ಆಕಿನ? ಇಷ್ಟ ಇವ್ರು ಇಷ್ಟ ಇವ್ರ ಗಂಡ್ಮಕ್ಳ ಬುದ್ಧಿ ಇಷ್ಟ ಇದೆ. ಏನಾರ ಬೇಕಾದಾಗಟ್ಟ ನಮ್ಮನ್ ಕರಿತಾರ, ಇಲ್ಲ ಅಂದ್ರೆ ನಾವು ನೆನಪಾಗುದಿಲ್ಲ ಇವ್ರಿಗೆ. ಈಗ ತಮಗ್ ಹೊಟ್ಟೆ ಹಸ್ತತಂತ ಅದಕ್ಕೆ ನನ್ಗೆ ಗೆಳತಿನ ಕರಿಯಾಕತ್ತಾರ ಇವ್ರು, ಊಟಕ್ಕೆ ನೀಡ್ಬಾ ಅಂತ ಹೇಳಿ. ತಮಗ್ ಮಾಡ್ಕೊಂಡ್ ತಿನ್ನಕ್ಕಾಗುದಿಲ್ಲಲ್ಲ, ಮತ್ತಕ್ಕೆ ಕುದಿಸಿ ಹಾಕ್ಬೇಕೀಗ.
ಗಿರ್ಜಾಕರ, ನೀವು ಮಾಡೋದು ನೋಡಿರ ನಾನು ನನ್ನ ಹಿಂತಿ ಕೂಡ ಜಗಳ ಮಾಡೇನು ನಿಮ್ ಕೂಡ ಜಗಳ ಮಾಡೇನು ಅನ್ನೋದು ತಿಳಿವಲ್ ನನಗೆ. ಹಂಗ್ಯಾಕ್ ಮಾಡ್ತೀರಿ ಗಿರ್ಜಾಕರ? ಈಗೇನ್ರಿ ನನ್ನ ತಪ್ಪಾಗೈತಿ, ನಿಮ್ಮ ಕಾಲ ಬಿದ್ದ ಬಿಡ್ಲೇನ್ರಿ ನಾನು ಹಿಂತಿದ್ ಬದ್ಲಿ?
ನನಗಲ್ರಿ ನನಗಲ್ರಿ ನಮ್ ಗೆಳತಿ ಕೇಳ್ರಿ ಅಲ್ ಸಾರಿ.
ಗಿರ್ಜವ್ವ ಸುಮ್ಮನೆ ನಿಂದ್ರ.
ಏ ಸಾರಿನ, ಇನ್ನೊಮ್ಮೆ ಇಂಥ ತಪ್ಪು ಮಾಡುದಿಲ್ಲ, ತಪ್ಪಾಗೈತಿ ಬಾರ. ಸಾರಿ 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 ಸಾರಿ, ಇಷ್ಟು ಸತ ಸಾರಿ ಕೇಳಾಕತ್ತಾನಿ, ಇನ್ನ ಏನ್ ಮಾಡ್ಬೇಕು ಹೇಳಿ ನಾನು? ನೀ ಇರ್ಲಾರ್ದಕ್ಕ ಮನೆಗೆ ಹೋಗಂಗಾಗ್ವಲ್ ನನಗೆ. ನೀ ಮನೆ ಬಿಟ್ಟು ಬಂದಾಗಿಂದ ನಾನು ಮನೆಗೆ ಹೋಗಿಲ್ಲ. ಅಲ್ಲೇ ಚಾದಂಗಡ್ಯಾಗ ಒಂದ್ ಕಪ್ ಚಾ ಕುಡಿದು ಕುಂದ್ರುದು, ಒಂದ್ ಕಪ್ ಚಾ ಕುಡಿದು ಕುಂದ್ರುದು ಮಾಡಾಕತ್ತಾನಿ, ಬಾರ.
ಎಷ್ಟು ಕಪ್ ಚಾ ಕುಡಿದ್ರಿ? ಹಾ, ಚಾ ಕುಡಿದನ್ ಬಿಡಾಕೋಬೇಡ್ರಿ. ಏನ್ತಿ ಜಗಳ ಮಾಡ್ಬಿಟ್ ಜಗಳ ಮಾಡಿ ಮನಿ ಬಿಟ್ಟು ಹೋಗ್ಯಾಳು ಅಂದ್ರು ನೀವು ಚಾ ಕುಡಿದ್ ಬಿಡಾಕೋಬೇಡ್ರಿ. ಚಾ ಕುಡ್ ಕುಡ್ ಕುಂತಾರಂತ.
ಗಿರ್ಜಕ್ಕರ, ನಿಮ್ ಕಾಲಿಗೆ ಬೀಳ್ತೇನ್ರಿ, ಒಂದಿಟ ಸುಮ್ಮನೆ ಇದ್ಬಿಡ್ರಿ, ಇನ್ನಟ್ ಹಚ್ಚಾಕ್ ಹೋಗ್ಬೇಡ್ರಿ ಜಗಳ ಗಿರ್ಜಕ್ಕರ, ಸುಮ್ಮನೆ ಇರ್ರಿ ಒಂದಿಟ.
ಏ ಬಸಪ್ಪ, ಏನ್ ಮಾಡಕತ್ತಿ ಹೇಳೇಪ್ಪ ನೀ ಮ್ಯಾಲ. ಹಂಗೆಲ್ಲ ಖಾಲಿ ಬೀಳ್ತಾರನ, ಏಳ್ ಮ್ಯಾಲ ಹೇಳು.
ಮತ್ತೇನ್ರಿ ಪಾರಕ್ಕರ, ಹೆಂಗಾರ ಮಾಡಿ ನನ್ನ ಹೆಂಡತಿನ ಸಮಾಧಾನ ಮಾಡ್ಬೇಕಂದ್ರ ಇವ್ರು ಹಂಗ ಬಾಯಾಗ ಬಂದಂಗ ಮಾತಾಡಕತ್ತಾರ್ರಿ, ಅದಕ್ಕೆ ಸಾಕಾಗ್ಬಿಟ್ಟತ್ ನನಗೂ. ಒಂದಿಟ ಸುಮ್ಮನೆ ಇರ್ರಿ ಗಿರ್ಜಕ್ಕರ.
ರೀ ಏ ರೀ ರೀ, ನೀವು ಅಳಾಕ್ ಹೋಗ್ಬೇಡ್ರಿ. ನೀವು ಅಳುದು ನಂಗೆ ನೋಡಕ್ ಆಗುದಿಲ್ರಿ. ನೀವು ನನ್ನ ಸಂಬಂಧ ಅಳಾಕತ್ತೀರ ರೀ? ರೀ ಅಳಾಕ್ ಹೋಗ್ಬೇಡ್ರಿ. ಆತ್ ತಗೋರಿ, ನಾ ಜಗಳ ಮಾಡುದಿಲ್ಲ, ನಾ ಮನಿಗ್ ಬರ್ತೇನೆ ತಗೋರಿ.
ಹೌದಾ, ಮನೆಗೆ ಬರ್ತೀಯಾ? ಕರೆಗೂ ಬರ್ತೀಯಾ ನೀನು?
ಹ್ಞೂ ರೀ, ಕರೆಯಾಗೂ ಬರ್ತೇನಿ, ಗಿರ್ಜೋನ್ ಮೇಲೆ ಆನಿಗೂ ಬರ್ತೇನ್ರಿ.
ಬಾರಿ ಬಾರಿ ನಮ್ಮ ಮನೆಗೆ ಬಾ, ನಮ್ಮ ಜಗಳ ಮುಗಿಯಿತೀಗ ಬೇಗ ಬಾ. ನೀನು ಮಾಡಿದ ಉಪ್ಪಿಟ್ಟು ನಮಗಾಗಿ ಕಾಯುತ್ತಿರುವುದಲ್ಲಿ ಬೇಗ ಬಾ.
ಬರುವೆ ನಾ ಈಗಲೇ ಬರುವೆ, ತಿನ್ನುವ ಉಪ್ಪಿಟ್ಟು ನಾವು ತಿನ್ನುವ. ಪರಕ ಏರಿ ಮತ್ತ ಬಂತ್ರಿ ಅದ್ ಮುದುಕಿ. ಮತ್ತೊಂದೇನಾರ ಗದ್ಲ ಮಾಡೋಕ್ಕಿಂತ ಮೊದ್ಲ ನಡ್ರಿ, ಮನೆಗೆ ಹೋಗುನ್ ನಡೀರಿ.
ಹೌದಲ್ಲೋ ಮಾರಯ್ಯ, ಈ ಸತ ಏನ್ ಹೇಳಿ ಜಗಳ ಹಸ್ತನ ನಡಿ, ನಿಲ್ ನಿಲ್ಲುದ ಬೇಡ ನಡಿ, ನಾವು ಮನೆಗೆ ಹೋಗೋಣ ನಡಿ ಮೊದ್ಲು.
ಅಲ್ಲ ಪರವ, ಹಂಗ್ಯಾ ಕೊಡದ್ಲಿಕ್ಕಿ ಕಲ್ಲಿ ಆಕಿ ಗಂಡನ್ ಕರ್ಕೊಂಡು? ಅಲ್ಲ, ನಾ ಮಾತಾಡಕಂತ ಬಂದ್ರ ಓಡೆ ಹೋದ್ ನೋಡು ಬಿಡಾಡಿ. ಏನಿಲ್ಲ ಅಲ್ಬೇ, ಅದು ಮನ್ಯಾಗೇನೋ ಹಾರೈತಂತ ಹೋದ್ಲಕ್ಕಿ. ಏನೇ ಎದಕ್ ಬಂದಿದ್ದಿ? ಅಲ್ಲ ಪರವ, ನಿನ್ನ ಕೇಳಾಕತ್ತೇನ್ ನಾನು, ಏನು ಹೇಳವಲ್ಲ ಹಂಗ ನೋಡ್ಕೊಂತೀನಿ ನಿಂತಿ. ಏನ್ ಬಿಡ, ನೀನು ಅವ್ರಂಗಾಗತ್ತಿ ಈಗ. ಹಿರಿಯ ಮನುಷ್ಯ ಇಲ್ಲಿ ಮಾತಾಡಕತ್ತ, ನೀ ಹೊಳ್ಳಿ ಹೇಳ್ಬೇಕಿ ಏನಾರ ಅನ್ನೋದು ನಿನ್ ತಲೆಯಾಗ ಒಂದಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ, ನೀವು ಸಬ್ಸ್ಕ್ರೈಬ್ ಮಾಡ್ರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.